ಇದ್ರು, ಪೊಲೀಸರಿಗೆ ಒಪ್ಪಿಸಬೇಕೆನ್ನುವ ವಿಚಾರ ಯಾಕೆ ಬರ್ತಾ ಇತ್ತು, ಇದನ್ನ ಗಮನದಲ್ಲಿ ತಗೋಬೇಕು, ಇದನ್ನ ಅಂಶವನ್ನ ಪರಿಗಣಿಸಬೇಕು ಅಂತ ದರ್ಶನ್ ಪರ ವಕೀಲರು ಅದನ್ನ ಮುಂದಿಟ್ಟಿದ್ರು. ಇದರ ಜೊತೆಯಲ್ಲಿ ಬೇರೆ ಬೇರೆ ಸುಪ್ರೀಂ ಕೋರ್ಟಿನ ಬಂದಿರುವಂತ ತೀರ್ಪುಗಳನ್ನು ಕೂಡ ಹೈಕೋರ್ಟ್ ನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅದನ್ನ ಪ್ರಸ್ತಾಪಿಸ ಮಾಡಿರುವಂತ ಉದ್ದೇಶ ಏನ್ ಕೇಳಿದ್ರೆ, ಈ ಪ್ರಕರಣದಲ್ಲೂ ಕೂಡ ಅದನ್ನ ಪರಿಗಣಿಸಬೇಕು, ಅದನ್ನ ಆಲಿಸಬೇಕು. ಅಂದ್ರೆ ಇಷ್ಟೊಂದು ಲೋಪದೋಷಗಳು ಈ ಪ್ರಕರಣದಲ್ಲಿ ಪೊಲೀಸರು ಮಾಡಿದ್ದಾರೆ, ತನಿಖಾ ಅಧಿಕಾರಿಗಳ ಲೋಪದೋಷನ ಇದನ್ನ ಪರಿಗಣಿಸಬೇಕು, ಹಾಗಾಗಿ ಬೇಲ್ ಬೇಕು ಅನ್ನುವಂಥ ನಿಟ್ಟಿನಲ್ಲಿ ವಾದ ಮಾಡಿದ್ದಾರೆ. ಸೊ ಹಾಗಾಗಿ ಇವರ ವಾದ ಈಗ ಅಂತ್ಯ ಆಗಿದೆ. ಸಿವಿ ನಾಗೇಶ್ವರ ಅವರ ವಾದ, SPP ಯಾವ ರೀತಿಯಾಗಿ ವಾದ ಮಾಡ್ತಾರೆ, ಯಾವ್ಯಾವ ವಿಚಾರವನ್ನ ಮತ್ತೆ ತರ್ತಾರೆ, ಇದಕ್ಕೆ ಯಾವ ರೀತಿಯಾಗಿ ಕೌಂಟರ್ ಕೊಡ್ತಾರೆ, ಇನ್ನೇನು ವಾದಗಳು ಇನ್ನೂ ಶುರು ಆಗಬೇಕು. ಅಂದ್ರೆ ವಾದ ಮಂಡನ ಅಂತ್ಯ ಆಗಿದೆ, ಇನ್ನಷ್ಟು ವಾದಗಳು ಮುಂದುವರಿಯುತ್ತೆ. ಏನೋ ಈ ಪ್ರಕರಣದಲ್ಲಿ A1 ಆರೋಪಿ ಪವಿತ್ರ ಗೌಡ, ನಟ ದರ್ಶನ್ ಪ್ರಕರಣದ A2 ಆರೋಪಿ ದಾಸನಿಗೆ ಜೈಲ ಅಥವಾ ಬೇಲ ಅನ್ನುವಂಥದ್ದಿತ್ತು. ಇನ್ನೊಂದಿಷ್ಟು ಈ ಪ್ರಕರಣ ಆದ್ಮೇಲೆ ಸಾಕಷ್ಟು ವಿಚಾರಗಳು ಮುನ್ನೆಲೆಗೆ ಬಂದಿತ್ತು. ದರ್ಶನ್ ನಟ ಅಂತ ಗೊತ್ತಿತ್ತು, ನಟ ಭಯಂಕರ ಅಂತ ಗೊತ್ತಿಲ್ಲ ಅನ್ನುವಂಥ ವಿಚಾರಗಳು ಸಾರ್ವಜನಿಕ ವಲಯದಲ್ಲಿ ಭಾರಿ ಸದ್ದು ಮಾಡಿತ್ತು. ಸೊ ಒಟ್ಟಾರೆ ದರ್ಶನ್ಗೆ ಬೇಲ ಜೈಲ ಅನ್ನುವಂಥ ವಿಚಾರ ಕಂಪ್ಲೀಟ್ ಆಗಿ ಕೋರ್ಟ್ ಇಂದ ಹೊರಬರಬೇಕು, ತೀರ್ಪೇ ಕಂಪ್ಲೀಟ್ ಆಗಿ ಇಂಪಾರ್ಟೆಂಟ್ ಆಗಿದೆ. ಇನ್ನು ಸಿವಿ ನಾಗೇಶ್ವರ ವಾದ ಮಂಡನೆ ಆಗಿದೆ. ಒಂದಿಷ್ಟು ಅಂಶಗಳು ಅಂತೆ ಸಿವಿ ನಾಗೇಶ್ವರ ಅವರಿಗೆ, ಆದ್ರೆ ಕೋರ್ಟ್ ಎಲ್ಲವನ್ನ ಹೇಳುವಂತ ಅಗತ್ಯ ಇಲ್ಲ ಅಂತ ನ್ಯಾಯಾಧೀಶರು ಹೇಳಿದ್ದಾರೆ. ಸೊ ಹಾಗಾಗಿ ಹೈಕೋರ್ಟಿನಲ್ಲಿ ದರ್ಶನ್ ಪರ ವಕೀಲರು ಪ್ರಬಲವಾಗಿನೇ ಜಾಮೀನು ಸಿಗಲೇಬೇಕು ಅನ್ನೋ ರೀತಿಯಲ್ಲಿ ಎಲ್ಲೆಲ್ಲಿ ಲೂಪ್ ಹೋಲ್ಸ್ಗಳು, ತನಿಖೆಯಲ್ಲಿ ಏನೇನು ಮಿಸ್ಟೇಕ್ಸ್ ಗಳಾಗಿದೆ, ಇದು ಮಿಸ್ಟೇಕ್ ಅನ್ನುವಂಥ ವಿಚಾರಗಳನ್ನ ಎತ್ತಿ ಹಿಡಿದಿದ್ದಾರೆ. ಸೊ ಹಾಗಾಗಿ ನಾಗೇಶ್ ಅವರ ವಾದವನ್ನ ಪಾಯಿಂಟ್ ಪಾಯಿಂಟ್ SPP ಮಾಡ್ಕೊಂತ ಇದ್ರು, ಕಂಪ್ಲೀಟ್ ಪಾಯಿಂಟ್ ನ ಎಲ್ಲ ಅಂಶಗಳನ್ನ ನೋಟ್ ಡೌನ್ ಮಾಡ್ಕೊಂಡಿದ್ದಾರೆ SP. ಇನ್ನು ಜಡ್ಜ್ ಪ್ರಶ್ನೆಗೆ ದರ್ಶನ್ ಪರ ವಕೀಲರು ಒಂದಿಷ್ಟು ಬಂದ ಮತ್ತೆ ಮುಂದುವರೆದಿದೆ. ಈಗ ಮಧ್ಯಂತರ ಜಾಮೀನು ಕತೆ ಏನಾಯ್ತು, ಆಪರೇಷನ್ ಅಂತ ಜಡ್ಜ್ ಹೇಳಿದ್ದಾರೆ, ಯಾವಾಗ ಮಾಡ್ತೀವಿ ಅಂತ ರಿಪೋರ್ಟ್ ಅಲ್ಲಿ ಇಲ್ಲ ಅಂತ ಕೇಳಿದ್ದಾರೆ. ವೈದ್ಯರು ಟ್ರೀಟ್ಮೆಂಟ್ ಇದ್ದಾರೆ, ಶಸ್ತ್ರಚಿಕಿತ್ಸೆ ಆಗ್ತಾ ಇದೆ ಅನ್ನುವಂಥ ವಿಚಾರ ಹೇಳಿದ್ದಾರೆ, ಬಿಪಿ ವೇರಿಯೇಷನ್ ಇದೆ ಅನ್ನುವಂಥ ವಿಚಾರವನ್ನ ಮುಂದಿಟ್ಟಿದ್ದಾರೆ. ಜಡ್ಜ್ ಪ್ರಶ್ನೆಗೆ ದರ್ಶನ್ ಪರ ವಕೀಲ ಉತ್ತರವನ್ನ ಕೊಡ್ತಿದ್ದಾರೆ. ಮಧ್ಯಂತರ ಜಾಮೀನು ಏನಾಯ್ತು, ಆಪರೇಷನ್ ಆಯ್ತಾ ಅಂತ ಜಡ್ಜ್ ಕೇಳಿದ್ದಾರೆ. ಯಾವಾಗ ಮಾಡ್ತೀವಿ ಅಂತ ರಿಪೋರ್ಟ್ ಅಲ್ಲಿ ಇಲ್ಲ ಅನ್ನುವಂತ ಪ್ರಶ್ನೆಯನ್ನ ಜಡ್ಜ್ ಈಗ ಕೇಳಿದ್ದಾರೆ. ವೈದ್ಯರು ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ, ಶಸ್ತ್ರಚಿಕಿತ್ಸೆ ಅಗತ್ಯವಿದೆ ಅಂತ ಹೇಳಿದ್ದಾರೆ ಅಂತ ವಿಚಾರ ಮಾಡಿದ್ದಾರೆ. ಬಿಪಿ ವೇರಿಯೇಷನ್ ಇದೆ, ನಾರ್ಮಲ್ ಆದ ನಂತರ ಆಪರೇಷನ್. ಜಡ್ಜ್ ಪ್ರಶ್ನೆಗೆ ದರ್ಶನ್ ಪರ ವಕೀಲ ಸಿವಿ ನಾಗೇಶ್ ಉತ್ತರವನ್ನ ಕೊಟ್ಟಿದ್ದಾರೆ. ಒಂದು ಕಡೆಯಲ್ಲಿ ಮತ್ತೆ ಈಗ ಪ್ರಬಲವಾಗಿರುವಂತಹ ವಾದ ಆಗ್ತಾ ಇದೆ. ಜಡ್ಜ್ ಪ್ರಶ್ನೆಯನ್ನ ಕೇಳಿದ್ದಾರೆ. ಯಾಕಂತಂದ್ರೆ ಮಧ್ಯಂತರ ಜಾಮೀನು ಕತೆ, 6 ವಾರಗಳ ಕಾಲಕ್ಕೆ ಮಧ್ಯಂತರ ಜಾಮೀನು ಸಿಕ್ಕಿತ್ತು, ಏನಾಯ್ತು ಆ ಜಾಮೀನು ಅಂತ ಕೇಳಿದ್ದಾರೆ. ಇನ್ನು ಆಪರೇಷನ್ ಆಯ್ತಾ ಅಂತ ಜಡ್ಜ್ ಕೇಳಿದ್ದಾರೆ. ಯಾಕಂತಂದ್ರೆ ಆರೋಗ್ಯ ವಿಚಾರವಾಗಿನೇ ಮಧ್ಯಂತರ ಜಾಮೀನು ಸಿಕ್ಕಿರುವಂತದ್ದು, ಯಾವಾಗ ಮಾಡ್ತೀವಿ ಅಂತ ರಿಪೋರ್ಟ್ ಇಲ್ಲ ಅಲ್ಲ ಅಂತ ಜಡ್ಜ್ ಮುಂದೆ ಕೇಳಿದ್ದಾರೆ ಈ ಪ್ರಶ್ನೆಯನ್ನ.
ಹೀಗಾಗಿನೇ ವೈದ್ಯರು ಟ್ರೀಟ್ಮೆಂಟ್ ಅನ್ನ ಕೊಡ್ತಿದ್ದಾರೆ, ಡಾಕ್ಟರ್ ಆಗ್ತಾ ಇದೆ, ಬಿಜಿ ಆಸ್ಪತ್ರೆಯಲ್ಲಿದ್ದಾರೆ, ಶಸ್ತ್ರಚಿಕಿತ್ಸೆ ಅಗತ್ಯವಿದೆ ಅಂತ ಹೇಳಿದ್ದಾರಂತೆ. ಯಾಕಂದ್ರೆ ಆಪರೇಷನ್ ಮಾಡಬೇಕು, ಇಲ್ಲ ಗಂಭೀರವಾದಂತ ಸಮಸ್ಯೆ ಆಗತ್ತೆ ಅನ್ನುವಂಥ ವಿಚಾರ ಇತ್ತು. ಸೊ ಹೀಗಾಗಿ ಜಡ್ಜ್ ಕೇಳಿರುವಂತ ಪ್ರಶ್ನೆ ಇಡ್ತಾನೆ ಅಂದ್ರೆ ದರ್ಶನ್ ಅವ್ರಿಗೆ ಬಿಪಿ ವೇರಿಯೇಷನ್ ಇದೆಯಂತೆ, ಅದು ನಾರ್ಮಲ್ ಆದ ನಂತರವೇ ಆಪರೇಷನ್ ಅಂತ ಜಡ್ಜ್ ಕೇಳಿರುವಂತ ಪ್ರಶ್ನೆಗೆ ದರ್ಶನ್ ಪರ ವಕೀಲರು ಉತ್ತರವನ್ನ ಕೊಟ್ಟಿರುವಂತದ್ದು. ಮಧ್ಯಂತರ ಜಾಮೀನು ಕತೆ ಏನಾಯ್ತು? ಯಾಕಂದ್ರೆ ಈ ಪ್ರಕರಣದಲ್ಲಿ ಫಸ್ಟ್ ಮಧ್ಯಂತರ ಜಾಮೀನು ಸಿಕ್ಕಿತ್ತು, 3 ವಾರಗಳು ಕಳೆದಿದೆ, ಈ ಮಧ್ಯಂತರ ಜಾಮೀನು ಕೊಟ್ಟಿರುವಂತದ್ದೇ ಸಾಕಷ್ಟು ಇತ್ತು. ಸೊ ಹೀಗಾಗಿ ಅದು ಏನಾಯ್ತು ಅನ್ನೋದಾಗಿ ಜಡ್ಜ್ ಪ್ರಶ್ನೆಯನ್ನ ಕೇಳ್ತಾರೆ. ಯಾವಾಗ ಮಾಡ್ತೀವಿ ಅಂತ ರಿಪೋರ್ಟ್ ಅಲ್ಲಿ ಇಲ್ಲ, ಆಪರೇಷನ್ ಮಾಡ್ಲೇಬೇಕು, ಗಂಭೀರ ಪರಿಸ್ಥಿತಿ ಇದೆ, ಕಡ್ಡಾಯವಾಗಿ ಆಗ್ಲೇಬೇಕು ಅನ್ನೋದಿತ್ತು. ಆದ್ರೆ ರಿಪೋರ್ಟ್ ನಲ್ಲಿ ಯಾವಾಗ ಮಾಡ್ತೀವಿ ಅನ್ನೋದು ವಿಚಾರ ಇರಲಿಲ್ಲ. ಇಂತ ಪ್ರಶ್ನೆ ಮಾಡ್ದ ವೈದ್ಯರು ಟ್ರೀಟ್ಮೆಂಟ್ ಅನ್ನ ಕೊಡ್ತಿದ್ದಾರೆ.